Abhimanyu and team ಯಾವಾಗ ಸೆಲೆಕ್ಷನ್ ಡೇಟ್ ಅನೌನ್ಸ್ ಮಾಡ್ತಾರೆ ಅಂತ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರಿ ಹಾಗೂ ಕಾಯ್ತಾ ಇದ್ದೀರಾ. ನಮ್ಮ ಮೈಸೂರು ದಸರಾಗೆ ತುಂಬ ಜನ ವೆಯ್ಟ್ ಮಾಡ್ತಿದ್ದೀರಾ, ಹಾಗೆ ಆನೆಗಳು ಬರೋದನ್ನ ವೆಯ್ಟ್ ಮಾಡ್ತಾ ಇದ್ದೀರಾ. ಈ ಅಫಿಷಿಯಲ್ ಆಗಿ ಏನು ವಿಚಾರ ಅಂದರೆ, ನಮ್ಮ ಹಿರಣ್ಯ ಆನೆ ಈ ಸತಿ ಭಾಗವಹಿಸ್ತಿಲ್ಲ. ಏನಕ್ಕೆ ಅಂದರೆ ಪ್ರೆಗ್ನೆಂಟ್ ಆಗಿರೋ ಕಾರಣ ಅದು ಭಾಗವಹಿಸ್ತಿಲ್ಲ. ಹಾಗೆ ಲಕ್ಷ್ಮಿ ಕೂಡ Doubt ಅಂತ ಹೇಳಿದ್ದಾರೆ. ಇನ್ನೊಂದು ವಿಚಾರ ಏನಂದರೆ, ಪ್ರತಿ ವರ್ಷ ಭಾಗವಹಿಸಿದಂಥ ರೋಹಿತ್ ಆನೆ ಕೂಡ ಈ ಸತಿ ಬರ್ತಾ ಇಲ್ಲ, ಸಬ್ಸ್ಟ್ಯೂಟಲ್ಲಿ ಇಟ್ಟಿದ್ದಾರೆ. ಹಾಗೆ ಗುಡ್ ನ್ಯೂಸ್ ಏನಂದರೆ, ನಮ್ಮ ಶ್ರೀಕಂಠ ಸೆಲೆಕ್ಟ್ ಆಗ್ಬೋದು ಅಂತ ತುಂಬ ನ್ಯೂಸ್ ಇದೆ. ಆ ಥರ ಆದರೆ ತುಂಬ ಒಳ್ಳೆಯದು. ಏನಕ್ಕಂದರೆ ಅವನಿರೋ ಫಿಸಿಕ್ಗೆ, ಅವನ ದಂತ ಮುಖ ಲಕ್ಷಣ ತುಂಬ ಒಳ್ಳೆ ಆನೆ. ಅವನ್ನ ಮೈಸೂರಿಗೆ ಬಂದು ನಮ್ಮ ಮೈಸೂರು ಫುಡ್ ಬಿದ್ದು ಅವನಿಗೆ ಅರಮನೆ ಫುಡ್ಡು, ಇನ್ನೂ ವೆಯ್ಟ್ ಗೇನ್ ಆಯ್ತಾನೆ. ಒಂದು ಮುನ್ನೂರಿಂದ ಮುನ್ನೂರೈವತ್ತು ನಾನ್ನೂರು ಕೆ ಜಿ ತನಕ ಗೇನ್ ಆದರೆ ಅವ್ನು ನೋಡೋದೇ ಒಂದು ಖುಷಿ. ನಮ್ಮ ಮೈಸೂರು ರಾಜಬೀದಿಗಳಲ್ಲಿ ಅವ್ನು ಓಡಾಡ್ತಾ ಇದ್ರೆ ಅವ್ನು ನೋಡೋದೇ ಒಂದು ಖುಷಿ. ಆ ಥರ ಆಗಲಿ, ಅದು ಕನ್ಫರ್ಮ್ ನ್ಯೂಸ್ ಆಗಲಿ ಅಂತ ಎಲ್ಲರೂ ಕೇಳ್ಕೊಳ್ಳೋಣ. ಹಾಗೆ ನಮ್ಮ ಹೆಣ್ಣಾನೆಗಳಿಗೆ ಹುಡುಕಾಟ ನಡೀತಿದೆ. ನಮ್ಮ ದುಬಾರೆಯಿಂದ ಹೇಮಾವತಿ ಕೂಡ ಸೆಲೆಕ್ಟ್ ಆಗ್ಬೋದು ಅಂತ ನ್ಯೂಸ್ ಇದೆ. ಹಾಗೆ ಭೀಮನ್ ಕಟ್ಟೆಯಿಂದ ರೂಪ ಆನೆ ಕೂಡ ಸೆಲೆಕ್ಟ್ ಆಗ್ಬೋದು ಅನ್ನೋ ಚಾನ್ಸ್ ಇದೆ. ಆ ಥರ ಆದರೆ ಒಂದು ಎರಡು ಹೆಣ್ಣಾನೆ ಹೊಸದನ್ನ ನೋಡ್ಬೋದು ನಾವು. ಹಾಗೆ ಉಳ್ದಂಗೆ ಯಾವ್ಯಾವ ಆನೆಗಳು ಬರ್ಬೋದು ಅಂದರೆ, ನಮ್ಮ ಮತ್ತಿಗೂಡಿಂದ ನಮ್ಮ ಕ್ಯಾಪ್ಟನ್ ಅಭಿಮನ್ಯು, ಭೀಮಾ, ಹಾಗೆ ನಮ್ಮ ದೊಡ್ಡರ್ವೆಯಿಂದ ಏಕಲವ್ಯ ಬರ್ಬೋದು. ಹಾಗೆ ಸೆಲೆಕ್ಟ್ ಆದರೆ ಮತ್ತಿಗೂಡಿಂದ ಶ್ರೀಕಂಠ ಹಾಗೂ ನಮ್ಮ ರೂಪ ಆನೆ ಕೂಡ ಬರ್ಬೋದು ದೊಡ್ಡ ಭೀಮನ್ ಕಟ್ಟೆಯಿಂದ. ಇನ್ನು ನಮ್ಮ ದುಬಾರೆಯಿಂದ ಬಂದರೆ ಧನಂಜಯ ಕನ್ಫರ್ಮ್ ಆಗುತ್ತೆ, ಗೋಪಿ, ಕಂಜನ್, ಸುಗ್ರೀವ, ಪ್ರಶಾಂತ ಎಲ್ಲ ಆನೆಗಳು ಕನ್ಫರ್ಮ್ ಆಗುತ್ತೆ. ಇನ್ನು ನಮ್ಮ ಮಹೇಂದ್ರ, ವೈಸ್ ಕ್ಯಾಪ್ಟನ್ ಅಂತಲೇ ಕರೆಸ್ಕೊಳ್ಳೋ ಮಹೇಂದ್ರ ಕೂಡ ಬರ್ತಾನೆ. ಹಾಗೆ ವರಲಕ್ಷ್ಮಿ ಆ ಆನೆ ಕೂಡ ಬರುತ್ತೆ. ಹಾಗೆ ನೀವು ಪ್ರತಿಯೊಬ್ಬರು ಕ್ಯಾಂಪ್ಗೆ ಹೋದಾಗ ಆನೆಗಳನ್ನ ನೋಡಿರ್ತೀರ. ನಿಮ್ಗೆ ಯಾವ ಆನೆ ಇಷ್ಟ ಆಗಿರುತ್ತೆ, ಯಾವ ಆನೆ ಮೈಸೂರಿಗೆ ಬರಬೇಕು ಅಂತ ನಿಮ್ಗೆ ಆಸೆ ಇರುತ್ತೆ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಮೈಸೂರಿಗೆ ಬಂದರೆ ಈ ಸತಿ ಮಹೇಂದ್ರ, ಧನಂಜಯ, ಪ್ರಶಾಂತ ಈ ಮೂರು ಆನೆಗಳಿಗೂ ನಮ್ಮ ಮರದ ಅಂಬಾರಿ ಕಟ್ಟಿ ಪ್ರಾಕ್ಟೀಸ್ ನಡೆಸ್ತಾರೆ. ಏನಕ್ಕೆ ಅಂದರೆ ಅಭಿಮನ್ಯುಗೆ ಈಗ ಆಲ್ರೆಡಿ ಐವತ್ತೊಂಬತ್ತು ವರ್ಷ, ಇದಾದಮೇಲೆ ಇನ್ನೊಂದು ವರ್ಷ ಲಾಸ್ಟು ಅಂಬಾರಿ ಹೊರ್ಬೋದು. ಅದಾದಮೇಲೆ ನಮ್ಮ ಮೂರು ಆನೆಗಳಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಯಾವ ಆನೆ ಸೆಲೆಕ್ಟ್ ಮಾಡುತ್ತೋ ಆ ಆನೆ ಕನ್ಫರ್ಮ್ ಆಗಿ ಅಂಬಾರಿ ಹೊರುತ್ತೆ. ಪ್ರಶಾಂತಂಗೆ ಕೊಟ್ಟರೆ ಇನ್ನೊಂದು ಎರಡರಿಂದ ಮೂರು ವರ್ಷ ಚಾನ್ಸ್ ಕೊಡಬೇಕು ಅಂತ ನಮ್ಮ ಆಸೆ. ಅದು ಬಿಟ್ಟರೆ ಇನ್ನು ಮಹೇಂದ್ರಂಗೆ ಬಂದು ನಲ್ವತ್ತೆರಡರಿಂದ ನಲ್ವತ್ತ್ಮೂರು ವರ್ಷ, ನಮ್ಮ ಧನಂಜಯಂಗೆ ಬಂದು ಅವನಿಗೂ ಸೇಮ್ ಏಜು, ಸುಗ್ರೀವ, ಏಕಲವ್ಯ ಇದೆಲ್ಲ ಸೇಮ್ ಏಜ್ ಆನೆಗಳಿಗೆ ಆನೆಗಳನ್ನೇ. ಯಾವ ಆನೆ ಅಂಬಾರಿ ಹೊತ್ತಿದ್ರು ಖುಷಿನೇ ನಮಗೆ. ನೋಡೋಣ ಯಾವುದು ಇನ್ನು ಮುಂದಿನ ದಿನ ದಿನಗಳಲ್ಲಿ ಅಂಬಾರಿ ಹೊರುತ್ತೆ ಅಂತ. ಅಂಬಾರಿ ಹೊರದೇ ಅಂತಲ್ಲ, ಅದು ಕ್ಯಾಪ್ಚರಿಂಗಲ್ಲೂ ತುಂಬ ಒಳ್ಳೆ ಆನೆಗಳು ನಮ್ಮ ಆನೆಗಳು. ನಮ್ಮ ಮಾವುತರುಗಳು ಬಂದು ಒಳ್ಳೆ ಟ್ರೈನ್ಡ್ ಮಾವುತರುಗಳು, ಕಾವಾಡಿಗಳು, ನಮ್ಮ ಡಿಪಾರ್ಟ್ಮೆಂಟವರು ಎಲ್ಲ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ ನಮ್ಮ ಆನೆಗಳನ್ನ.
ನಮ್ಮ ಮುಂದಿನ ಸೆನ್ಸೇಷನ್ ಆನೆ ಅಂತಲೇ ಕರಿಬೋದು, ಅದೇ ಅಯ್ಯಪ್ಪ. ಹದಿನಾಲ್ಕರಿಂದ ಹದಿನೈದು ವರ್ಷದ ಅಯ್ಯಪ್ಪ ಆಲ್ರೆಡಿ ಕ್ರಾಲ್ ಕೆಲಸ ಇಂದ ಹಿಡ್ದು ಕ್ಯಾಪ್ಚರ್ ಕೆಲಸ ಎಲ್ಲ ಕಲ್ತಿದ್ದಾನೆ. ಆದರೆ ಇನ್ನೂ ಯಾವುದೇ ರೀತಿ ಕ್ಯಾಪ್ಚರಿಂಗ್ ಹೋಗಿಲ್ಲ. ಮುಂದಿನ ದಿನ ದಿನಗಳಲ್ಲಿ ಕರ್ಕೊಂಡು ಹೋಗ್ತಾರೆ. ಲಾಸ್ಟ್ ವರ್ಷ ಅವನು ಸಬ್ಸ್ಟ್ಯೂಟಲ್ಲಿದ್ದ, ಈ ವರ್ಷ ಕೂಡ ಸಬ್ಸ್ಟ್ಯೂಟಲ್ಲಿರೋ ಚಾನ್ಸಸ್ ತುಂಬಾ ಇದೆ. ಯಾವ ಯಾವ ಆನೆ ಸಬ್ಸ್ಟ್ಯೂಟಲ್ಲಿ ಇದೆ ಅಂತ ನೋಡಿ ಬಂದರೆ ಈ ಸತಿ ರೋಹಿತ್ ಆಗ್ಬೋದು, ಹರ್ಷ ಆಗ್ಬೋದು, ಅರ್ ಅಯ್ಯಪ್ಪ, ಪಾರ್ಥಸಾರಥಿ, ಈಶ್ವರ, ಲಕ್ಷ್ಮಣ, ಶ್ರೀರಾಮ, ಇನ್ನು ಮುಂತಾದ ಆನೆಗಳು ಸಬ್ಸ್ಟ್ಯೂಟಲ್ಲಿದೆ. ಸಬ್ಸ್ಟ್ಯೂಟ್ ಯಾಕೆ ಅಂತ ಹೇಳಿದ್ರೆ, ನಮ್ಮ ಇಲ್ಲಿ ಮೈಸೂರಿಗೆ ಬಂದಂಥ ಹದಿನಾಲ್ಕು ಆನೆಗಳಲ್ಲಿ ಯಾವುದಕ್ಕಾದ್ರು ಏನಾದ್ರು ಹುಷಾರಿಲ್ಲ ಅಂದರೆ, ಏನಾದ್ರು ಪ್ರಾಬ್ಲಮ್ ಆದರೆ ಆವಾಗ ಈ ಆನೆನ ರೀಪ್ಲೇಸ್ಮೆಂಟಾಗಿ ಕರ್ಕೋತಾರೆ. ನೋಡೋಣ, ಯಾವುದೇ ರೀತಿ ಏನೂ ಆಗೋದು ಬೇಡ. ನಮ್ಮ ದಸರಾದಲ್ಲಿ ಅವಘಡಗಳು ತುಂಬ ಚೆನ್ನಾಗಿ ನಡೀಲಿ. ನಮ್ಮ ಆನೆಗಳು ತುಂಬ ಚೆನ್ನಾಗಿ ಹೆಲ್ತಿಯಾಗಿವೆ ಕ್ಯಾಂಪಲ್ಲಿ ವಿಸಿಟ್ ಮಾಡಿ ನೋಡಿದಾಗ. ಹಾಗೆ ನಮ್ಮ ಹಳೆ ಆನೆಗಳಾದಂತಹ ಬಲರಾಮ, ಅರ್ಜುನ, ಅಶ್ವತ್ಥಾಮ, ಗೋಪಾಲ್ ಸ್ವಾಮಿ ಈ ಆನೆಗಳನ್ನ ನೆನೆಸ್ಕೋತಾ ನಮ್ಮ ವೀಡಿಯೋನ ಎಂಡ್ ಮಾಡೋಣ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಆ, ಮುಂದಿನ ದಿನಗಳಲ್ಲಿ ಗಜಪಯಣ ಬರ್ತಾಯಿದೆ, ಗಜಪಯಣ ವೀಡಿಯೋ ಕೂಡ ಮಾಡ್ತೀನಿ. Thank you.